ಸರ್ ಇವ್ರ ಸರ್ಕಾರ ಇತ್ತಲ್ಲ ಬಿ ಜೆ ಪಿ ಇವರು ಅವೈಜ್ಞಾನಿಕವಾಗಿ ರಸ್ತೆ ಆಗಿರೋದಕ್ಕೆ ಅದು ಗುಂಡಿಗಳು ಬಿದ್ದಿರೋದು ಸರ್ ಬಿಜೆಪಿ ಅವ್ರು ನೀವೇ ಅಲ್ವಾ ಸರ್ ರೂಲ್ ಮಾಡಿದ್ದು ನಮ್ಮ ಹತ್ರ ಒಂದು ಹತ್ತೊಂಬತ್ತು ಜನ ಎಮ್ ಎಲ್ ಎಗಳನ್ನ ತಗೊಂಡೋಗಿ ಅಕ್ರಮವಾಗಿ ಸರ್ಕಾರನ ರಚಿಸಿ ನಾಲ್ಕು ವರ್ಷ ನೀವೇನು ಕಡ್ದು ಕಟ್ಟೆ ಹಾಕಿದ್ರಿ ಸರ್ ನಾಲ್ಕು ವರ್ಷ ನೀವೇ ಇದ್ದಿತ್ತಾನೆ ಬೆಂಗಳೂರು ನಿಮ್ಮ ಕಂಟ್ರೋಲಲ್ಲಿ ಇತ್ತು ಸಾನೆ ವಿಜೇಂದ್ರಣ್ಣ ತಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿದ್ರಲ್ಲಣ್ಣ ಆವಾಗ್ಲ ಗುಂಡಿಗಳ ಮೇಲೆ ಪ್ರೀತಿ ಇರ್ಲಿಲ್ವ ಏನ್ ನಿಮ್ಗೆ ಅಶೋಕಣ್ಣ ನೀವೆಲ್ಲ ಖಾತೆಗಳು ನಿರ್ವಹಿಸಿದ್ರಿ ಯಾಕೆಂದ್ರೆ ಬಿ ಜೆ ಪಿ ಮನೆಯಲ್ಲೇ ಗುಂಡಿ ಬಿದ್ದಿದೆ ಅವರು ಪಾಪ ಆ ಗುಂಡಿಗಳನ್ನ ನಾವೆಲ್ಲ ಓಪನ್ ಮಾಡ್ತೀವಿ ಅಂತ ರಸ್ತೆಯಲ್ಲಿರೋ ಗುಂಡಿಗಳನ್ನ ನೋಡ್ತಾ ಇದ್ದಾರೆ ಅದೇ ಅವ್ರವ್ರ ಕಿತ್ತಾಟ ಅಶೋಕಣ್ಣನ ಚೇರ್ ಮೇಲೆ ಸುನೀಲ್ ಅಣ್ಣ ಗುಂಡಿ ಹಾಕ್ತಾ ಇದ್ದಾನೆ ನಮ್ಮ ವಿಜೇಂದ್ರ ಅಣ್ಣ ಚೇರ್ ಮೇಲೆ ಸೋಮಣ್ಣ ಅವ್ರು ಗುಂಡಿ ಮಾಡ್ತಾ ಇದ್ದಾರೆ ಮತ್ತೆ ಅವ್ರಿಗೆ ಬಂದು ಮುಚ್ಕೊಂತಾರೆ ಅವರೆಲ್ಲ ಸೊ ಇನ್ನು ಒಂದಾರು ತಿಂಗಳಲ್ಲಿ ಬಿ ಜೆ ಪಿಯಲ್ಲಿ ಕ್ಷಿಪ್ರ ಕ್ರಾಂತಿ ನಡೆಯುತ್ತೆ ನಾನು ಆರ್ ಅಶೋಕ್ ಅಣ್ಣಿಂದ ಇನ್ಸ್ಪೈರ್ ಆಗಿದ್ದೀನಿ ಮೊನ್ನೆ ಪದ್ಮನಾಭನಗರಕ್ಕೆ ಹೋಗಿದ್ದೆ ಅಲ್ಲಿ ದೊಡ್ಡದಾಗ ಒಂದು ಬೋರ್ಡ್ ನೋಡಿದೆ ಆರ್ ಅಶೋಕ್ ಜ್ಯೋತಿಷ್ ಅಂತ ಅವ್ರ ಫೋಟೋ ಇತ್ತು ಅಶೋಕ್ ಬಾಬಾ ಅಂತ ಆ ಫೋಟೋ ನೋಡಿದ್ಮೇಲೆ ನನಗೆ ಸ್ವಲ್ಪ ಜ್ಞಾನೋದಯ ಆಯಿತು ಅಶೋಕಣ್ಣ ಭವಿಷ್ಯ ಹೇಳೋದ್ರಿಂದ ನಾನು ಹೇಳೋಣ ಅಂತ ಸೊ ಕರ್ನಾಟಕದ ಜನತೆಗೆ ಒಂದು ಮತ್ತೊಂದು ಅನೌನ್ಸ್ಮೆಂಟು ತಮಗೆ ಏನಾದರೂ ಲೈಫಲ್ಲಿ ಕಿತ್ತೋಗೋ ಐಡಿಯಾ ಬೇಕು ಅಂದರೆ बोपेटिकोड़ोड़ोड़ोड़ोड़ो आर अशोक ज्योतिषालय पद्मनाभ नगर